ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಶ್ರೀಹರಿಕೋಟಾದಿಂದ ಇಂದು ಎಕ್ಸ್ರೇ ಪೋಲಾರಿ ಮೀಟರ್ ಉಪಗ್ರಹ ಎಕ್ಸ್ಪೋಸ್ಯಾಟ್ ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿತು ಈ ಸಂದರ್ಭದಲ್ಲಿ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಸೇರಿದಂತೆ ಹಿರಿಯ ವಿಜ್ಞಾನಿಗಳು ಉಪಸ್ಥಿತರಿದ್ದರು ನಿಗದಿತ ಸಮಯದಲ್ಲಿ ನಭಕ್ಕೆ ಚಿಮ್ಮಿದ ಉಪಗ್ರಹವು ಯಶಸ್ವಿಯಾಗಿ ಕಕ್ಷೆ ತಲುಪಿತು ಈ ಉಪಗ್ರಹ ಉಡಾವಣೆ ಖಗೋಳದ ಕಪ್ಪು ರಂಧ್ರಗಳ ನಿಗೂಢತೆಗಳನ್ನು ಅಧ್ಯಯನ ಮಾಡಲಿದೆ ಬಳಿಕ ಜನವರಿ ಆರರಂದು ಆದಿತ್ಯ ಎಲ್ ಒನ್ ಉಪಗ್ರಹವನ್ನು ಲ್ಯಾಂಗ್ ರೇಂಜ್ ಪಾಯಿಂಟ್ ಒನ್ಗೆ ತಲುಪಿಸುವ ಕಾರ್ಯ ನಡೆಯಲಿದೆ ಈ ಪ್ರಕ್ರಿಯೆಯು ಮುಂದಿನ ಐದು ವರ್ಷಗಳ ಕಾಲ ಸೂರ್ಯನ ಅನಿಯಮಿತ ಅಧ್ಯಯನಕ್ಕೆ ನೆರವಾಗಲಿದೆ ಇಸ್ರೋ ಅಧ್ಯಕ್ಷ ಎಸ್ ಸೋಮನಾಥ್ ಎಕ್ಸ್ಪೋ ಸ್ಯಾಟ್ ಯಶಸ್ವಿಯಾಗಿ ನಿಗದಿತ ಕಕ್ಷೆ ತಲುಪಿದ್ದು ಮುಂದಿನ ಹಂತಗಳಲ್ಲಿ ಅದು ಕಾರ್ಯನಿರ್ವಹಿಸಲಿದೆ ಈ ಯೋಜನೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು ಉಪಗ್ರಹ ಕಾರ್ಯನಿರ್ವಹಣೆಯಲ್ಲಿ ಮಹಿಳೆಯರ ಪಾತ್ರ ಮಹತ್ವದ್ದು ಕಪ್ಪು ರಂಧ್ರಗಳನ್ನು ಅನ್ವೇಷಿಸುವ ಮೊದಲ ಉಪಗ್ರಹವಾಗಿದ್ದು ಹಲವು ವಿಶೇಷತೆಗಳನ್ನು ಅಧ್ಯಯನ ಮಾಡಲು ಪೂರಕವಾಗಿದೆ ಹಲವು ನವೋದ್ಯಮಗಳು ಇಸ್ರೋ ಕಾರ್ಯಕ್ಕೆ ಕೈಜೋಡಿಸಿರುವುದು ಸಂತಸದ ಸಂಗತಿ ಎಂದು ತಿಳಿಸಿದರು

so possibly all of you know that the poem payload has its own power generation capability with solar cells batteries and its own computers and commanding systems so it's almost a full-fledged spacecraft supporting all of you to conduct experiments at very low cost so it's again once again an invitation to all the startups uh budding entre entrepreneurs students across the country to come and host your payloads on board pslv four stage four Experimenting and trying out your new ideas. So, with this, let me close today's mission uh, activities uh, from the control center of Sadhir Savan Space Center. And we'll be back with announcements through our social media platforms for what happened in the poem and what type of results have come out. Wait for that. And this year just began, and we are going to have uh, many launches. And 2024 is going to be the year of Gaganian. As you already know, the TVD1 mission has. <clears throat> ಎಕ್ಸ್ ರೇ ಪೋಲಾರಿಮೀಟರ್ ಉಪಗ್ರಹ ಯಶಸ್ವಿ ಉಡಾವಣೆಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಇಸ್ರೋ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷವನ್ನು ಅತ್ಯುತ್ತಮವಾಗಿ ಆರಂಭಿಸಲಾಗಿದೆ ಯಶಸ್ವಿ ಉಡಾವಣೆಯ ಸುದ್ದಿ ದೇಶದ ಬಾಹ್ಯಾಕಾಶ ವಲಯಕ್ಕೆ ಮಹತ್ವದ್ದಾಗಿದ್ದು ದೇಶದ ತಂತ್ರಜ್ಞಾನ ಸಾಮರ್ಥ್ಯ ಬಲಗೊಳ್ಳುವಿಕೆಯ ಸಂಕೇತವಾಗಿದೆ ಎಂದು ಅವರು ತಮ್ಮ ಸಾಮಾಜಿಕ ಮಾಧ್ಯಮ ಖಾತೆಯಲ್ಲಿ ತಿಳಿಸಿದ್ದಾರೆ ಕೇಂದ್ರ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವ ಡಾ ಜಿತೇಂದ್ರ ಸಿಂಗ್ ಇಸ್ರೋ ತನ್ನ ಸಾಧನೆಯ ಮೈಲುಗಲ್ಲನ್ನು ವಿಸ್ತರಿಸುತ್ತಿದೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಯಶಸ್ಸಿನ ಯಶೋಗಾಥೆ ಮುಂದುವರೆದಿದೆ ಎಂದು ತಮ್ಮ ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ